ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಆಶ್ರಯ ಯೋಜನೆಯಡಿ ಕಟ್ಟಿಕೊಂಡಿರುವಂತಹ ಮನೆಗಳಿಗೆ ಓಡಾಡಲು ರಸ್ತೆ, ಮೂಲಭೂತ ಸೌಲಭ್ಯಗಳು ಇಲ್ಲದ ಕಾರಣ ರಸ್ತೆಗಳಲ್ಲಿ ಸಿಕ್ಕಾಪಟ್ಟೆ ಗಿಡಗಳು, ಹುಲ್ಲುಗಳು ಬೆಳೆದಿರುತ್ತದೆ. ಈ ರಸ್ತೆಯಲ್ಲಿ ಸರಿಯಾದ ಸ್ವಚ್ಛತೆ ಇಲ್ಲದ ಕಾರಣ ಇಲ್ಲಿ ವಾಸಿಸುತ್ತಿರುವ ಜನರಿಗೆ ತುಂಬಾನೇ ತೊಂದರೆಯಾಗುತ್ತಿದೆ. ಇನ್ನು ಮಳೆಗಾಲದಲ್ಲಂತೂ ಅಬ್ಬಬ್ಬಾ, ಕೇಳಲೇಬೇಡಿ ಇವರ ಪರಿಸ್ಥಿತಿ.
ಇಲ್ಲ ಸರ್, ಸೊಳ್ಳೆ ಕಾಟಕ್ಕೆಲ್ಲ ಈ ಥರ ಗುಣೆ ಹತ್ಕೊಂಡು ಏನೋ ಜ್ವರಗಳು ಬರೋದು ಮಕ್ಕಳಿಗೆಲ್ಲಾನು ಹಾಸ್ಪಿಟ್ಲ್ಗೆ.
లేదు, రోడ్కి ఇడ్చిండు. చాలా నీళ్ళు వాడలేదు, గుంత అయిపోతుంది. వాళ్ళు వస్తారు పాపం, వాళ్ళ పని వాళ్ళు చేస్తారు. యాయప్పలు వచ్చి ఏం చేసేవాళ్ళు ఏమి లేరు.
ಅವ್ರಿಗೂ ಕೂಡ ಮನದಟ್ಟು ಮಾಡ್ತೀನಿ ನಾನು. ಅವ್ರಿಗೂ ನಿಮ್ಮ ಪರವಾಗಿ ನಾನು ಅವ್ರಿಗೆ ಒಂದು ಲೆಟ್ರೇಟ್ ಮುಖಾಂತರ ಕೊಡ್ತೀನಿ ನಾನು. ಸಾಧ್ಯವಾದರೆ ಇದರಲ್ಲಿ ನಗರೋತ್ಥಾನದಲ್ಲಿ 1 ಕೋಟಿನ 2 ಕೋಟಿನ ತೆಗೆದು ರಸ್ತೆಗಳಿಗೆ ಮಾಡಿಕೊಡಿ ಅಂತ ನಾನು ಹೇಳ್ತೀನಿ. ಬಿಡೋದಿಲ್ಲ ಅಕ್ಕ. ಅಕ್ಕ, ನೀವು ಬಿದ್ದಿರ್ತೀರ ಪಾಪ, ನಿಮ್ಮ ನೋವು ನಮ್ಗೆ ಹೇಳ್ತಾ ಇದ್ದೀರಾ. ವಿಷಯ ಏನು ಅಂತ ಹೇಳಿದ್ರೆ, ದಿನ ನೋಡೋಂಥವ್ರು ಮಾಡ್ಬೇಕಲ್ಲಕ್ಕ, ಅಲ್ವಕ್ಕ? ಅಕ್ಕ, ಗೊತ್ತಾಯ್ತಲ್ಲ ಅಕ್ಕ, ನನಗೆ ನಿಮ್ಮ ನೋವು ನನ್ಗೆ ಅರ್ಥ ಆಗ್ತಾ ಇದೆಯಾ ಅಕ್ಕ?
ట్రెంచ్ కొట్టండి, నీళ్ళు పైకి జాగా చేయాలి మీరు ఫస్ట్.
ನಾವು ಅಲ್ಲಿದ್ದೀವಿ ಅಂದ್ರೆ ಅಲ್ಲ, ನೀವನ್ನ ಇಷ್ಟ್ ಮಾತ್ರ ಬಂದಿದ್ರೆ ನಮ್ಗೆ ಅದು ಸಂತೋಷ.
మీ నగరసభలో ఒకరును పైన ఎవరు అడిగినా ఒకరు జవాబు చెప్పాలా?
ಒಬ್ರನ್ನ ಬಂದಿದ್ದಾರೆ, ಒಬ್ರು ಹೇಳಿ ಈ ಅಣ್ಣ ಆದ್ರೆ ಪಾಪ. ಸರ್, ಇದು ನಾಲ್ಕನೇ ಕಿತ್ತ ಬಂದಿರೋದು, ಇದು ನಾಲ್ಕನೇ ಬಂದಿರೋದು.
ನಾನು ಬಂದಿದ್ದು ಯಾರ್ದೋ ಸೈಟು. ನಾನು ಬಂದಿದ್ದೀನಿ.
ಆಯ್ತು ಸರ್, ಆಯ್ತು.
ಯಾರ್ದೋ ಸೈಟು ಅದ್ಲು ಬದಲಾಗಿದೆ.
ಆಯ್ತಾಯ್ತು.
ನನಗೆ ನ್ಯಾಯನೇ ಸಿಗ್ತಾ ಇಲ್ಲ ಅಂತ ಹೇಳಿ, ಏ ನಡಿಯಪ್ಪ ನಾನೇ ಬರ್ತೀನಿ ಅದೇನು ಅಂತೇಳಿ ಆರೈನ ಅವ್ರನ್ನೆಲ್ಲ ಇಂಜಿನಿಯರ್ನೆಲ್ಲ ಕರ್ಕೊಂಡು ಬಂದ್ರೆ, ಅದ್ಲು ಬದಲು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಖಾಲಿ ಇರೋ ಜಾಗದಲ್ಲಿ ಕಟ್ಕೊಂತೀವಿ ಅಂತೇಳಿ ಅವರೇ ಒಪ್ಕೊಂಡ್ರು. ಆದರೆ ಅಲ್ಲಿ ಓಡಾಡುವಂಥ ಟೈಮ್ ನೋಡಿಬಿಟ್ಟು ನಗರದಲ್ಲೇ ನಗರಕ್ಕೆ ಸೇರಿರ್ತಕ್ಕಂಥ ಒಂದು ಜಾಗದಲ್ಲಿ ಈ ರೀತಿ ಮನುಷ್ಯರಂತ ಗುರುತಿಸ್ಬೇಕಲ್ಲ ಅಂತ ಅಲ್ಲಿಂದನೇ ಫೋನ್ ಮಾಡಿದೆ.
14ನೇ ವಾರ್ಡ್ ಅದು.
ಇಲ್ಲಿರೋರು ಮನುಷ್ಯರಂತ ಗುರ್ತಿಡಿದೆ ಸರ್. ಈ ರೀತಿ ಆಶ್ರಯ ಬಡಾವಣೆಯಲ್ಲಿ ಈ ರೀತಿ ರಸ್ತೆ ಇಲ್ದಿರ, ಚರಂಡಿ ಇಲ್ದಿರ, ಅವರೇ ಕಂಬಗಳು ಹಾಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ ಎಲ್ಲಿ ಅಭಿವೃದ್ಧಿ ಆಗಿದೆ ಅಂತ ನಾವು ಹೇಳ್ಕೋಬೇಕು ಹೇಳಿ. ಅದರಿಂದ ನಾನು ಅವರು ಉತ್ತರ ಕೊಟ್ಟಾಗಿದೆ. ನಾಳೆಯಿಂದನೇ ತಾತ್ಕಾಲಿಕವಾಗಾದರೂ ಪರವಾಗಿಲ್ಲ, ನಿಮಗೆ ರಸ್ತೆ ಓಡಾಡೋದಕ್ಕೆ ರಸ್ತೆ ಅಂತ ಗುರ್ತಾಗಬೇಕು, ಡ್ರೈನ್ಗಳು ಟ್ರೆಂಚ್ ಹೊಡಿಬೇಕು ಅಂತ ಹೇಳಿದ್ದೀನಿ. ನಿಮ್ಮ ಪರವಾಗಿ ನಾನು ಕೂಡ ನನ್ನ ಜವಾಬ್ದಾರಿ ಇದೆ, ನಾನು ಲೆಟರ್ ಕೊಟ್ಟು ಮನದಟ್ಟು ಮಾಡ್ತೀನಿ, ಶಾಸಕರಿಗೂ MP ಅವ್ರಿಗೆಲ್ಲ ಮಾಡ್ತೀನಿ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ 9980581159.